ರಕ್ತ ರಕ್ತ ಸಿಕ್ತವಾಗಿದೆ. ಕುದುರೆಗೆ ಮಳೆ ಎಲ್ಲ ಸ್ವಲ್ಪ ಜ್ವರ ಬಂದಿರ್ಬೋದು, ಹಾಗಾಗಿ ಸ್ವಲ್ಪ ವೈಬ್ರೇಷನ್ ಆಗ್ತಾ ಉಂಟು. ಎಂತ ಅವಸ್ಥೆ! ಸೈನ್ ಆಗ್ಬೇಕಾ? ಹಾ, ನಾನು ಬೆಳಿಗ್ಗೆ ಹೇಳಿದ್ದು. ಇವತ್ತು ಜನ ತುಂಬಾ ದಿನದಿಂದ ಕೇಳ್ತಿದ್ದಾರೆ ನಮಗೆ, ನೀವು ಒಮ್ಮೆ ರೆಡಿ ಆಗಬೇಕು.
ರಿಸ್ಕ್ ಊರ್ದಾಗ ಬಂಡೇರೆ ರಿಸ್ಕ್ ಅಂದು.
ಅಲ್ಲಿ ಬರುದು, ನಿನ್ನೆ ಮೇಲೆ ಹುಡ್ಕಲಿಕ್ಕೆ ಬರುದಿಲ್ಲ. ನೋಡಿ ಪಾಪ, ಅವಳಿಗೆ ಟಿಫಿನ್ ಸಹ ಕೊಟ್ಟು ಕಳಿಸಿ.
ಬುಲೆಟ್ ದಾರ್ನ.
ಮಲ್ಪುಲ ಇಂಚ ಬೋಪನ ಸರಿಯಾ ಅಂದ. ಬೆಳಗಿನ ಸಮಯ ಹನ್ನೆರಡುವರೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇಂದಿನ ಸೀನ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ xpulse ಸ್ವಲ್ಪ ವೈಬ್ರೇಷನ್ ಬರ್ತಾ ಇತ್ತು ನಿನ್ನೆ ರೈಡ್ ಮಾಡುವಾಗ. ಏನೋ ಒಂದು ಸಣ್ಣ ಫಾಲ್ಟ್ ಇರ್ಬೋದು. ನಮ್ಮ ಉಜಿರೆಯ ಪ್ರಖ್ಯಾತ ಆ, ಒಂದು ಗ್ಯಾರೇಜ್ ಬೈಕರ್ಸ್ clinicಗೆ ಹೋಗ್ತಾ ಇದ್ದೇನೆ. ಸಂಪತ್ ಅವರನ್ನು ಮೀಟ್ ಆಗದೆ ಸಹ ತುಂಬ ದಿವಸ ಆಯಿತು. ಒಂದು ಗಾಡಿ ತೋರಿಸುವ ಅಂತೇಳಿ. ಯಾಕಪ್ಪ ಅಂತೇಳಿ, ನಾವು ಜಾಸ್ತಿಯಾಗಿ ನಮ್ಮ ಬಿಳಿ ಕುದುರೆ xpulse ಅಲ್ಲಿ ಹೋಗುದು. ಅದು ಕರೆಕ್ಟ್ ಬೇಕು ನನಗೆ. ಸ್ವಲ್ಪ ವೈಬ್ರೇಷನ್ ಉಂಟು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಹೋಗಿ ಏನಾಗಿದೆ ನೋಡುವ. ನಮ್ಮ ಬಿಳಿ ಕುದುರೆಗೆ ಮಳೆ ಎಲ್ಲ ಸ್ವಲ್ಪ ಜ್ವರ ಬಂದಿರ್ಬೋದು, ಹಾಗೆ ಈಗ ಸ್ವಲ್ಪ ವೈಬ್ರೇಷನ್ ಆಗ್ತಾ ಉಂಟು. ನೋಡುವ, ಆಂಟಿಬಯೋಟಿಕ್ ಏನಾದ್ರು ನಮ್ಮ ಬೈಕರ್ಸ್ clinic ಅಲ್ಲಿ ಸಿಗ್ತದ ಅಂತೇಳಿ. ಎಸ್, ಬಿಳಿ ಕುದುರೆಯನ್ನು ಸ್ಟಾರ್ಟ್ ಮಾಡುವ. ಸಂಪತ್ ಇದ್ರೆ ಚಾನ್ಸ್ ನೋಡುವ. ಬೈಕರ್ಸ್ clinicಗೆ ಹೋಗ್ತಾ ಇದ್ದೇನೆ ಈಗ. ನಾನು ಬೈಕರ್ಸ್ clinicವರೆಗೆ ಹೋಗಿ ವಾಪಸ್ ಬಂದೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಶೈನಿದ್ದು ಫೋನ್ ಬಂತು, ಶಾನ್ವಿಗೆ ಮಧ್ಯಾಹ್ನದವರೆಗೆ ಮಾತ್ರ ಅಂತೆ. ಎಂಥ ಅವಸ್ಥೆ! ಮೆಸೇಜ್ ಬರ್ತದೆ, ಮೆಸೇಜ್ ಅವರು ಸರಿ ಓದೋದಿಲ್ಲ. ಹಾಂ, ಶೌರ್ಯನಿಗೆ ಮೂರು ಗಂಟೆವರೆಗೆ ಉಂಟು. ನೋಡುವ ಎಂತ ಅಂತೇಳಿ ಕೇಳುವ. ಎಂತ ಅವಸ್ಥೆ ಶಾನ್ವಿಗೆ ಈಗ?
ಐದು ಕಾಲ ಆಯಿತು. ಆರು ಗಂಟೆಗೆ ನಮ್ಮ ಕೆಲಸದ ಸ್ಟಾಫ್ ಹೋಗ್ತಾರೆ. ಹಾಗೆ ರಾತ್ರಿ ಎಂಟು ಕಡೆ ಎಂಟು ಗಂಟೆ ಒಳಗೆ ಎಂಟು.
ಮೆಸೇಜ್ ಬರೋದಿಲ್ವಾ?
ಅದು ಒಂದು ಓದಿದಲ್ಲ, ಹಾಗೆ ಗೊತ್ತಾಗಿಲ್ಲ.
ಎಂತ ಒಂದು ಓದಿದ್ದು? ಅವಳು ಪಾಪ ಯಾರಲ್ಲಿ ಫೋನ್ ಮಾಡಿಸಿದ್ರಂತೆ. ಈಗ ಶಾಲೆಗೆ ಹೋಗಬೇಕು. ನಾನಲ್ಲಿ ಗ್ಯಾರೇಜಿವರೆಗೆ ಹೋಗಿದ್ದೆ, ಹೋಗಿ ವಾಪಸ್ ಬಂದೆ. ಈಗ ಪುನಃ ಈಗ ಶಾನ್ವಿಗೆ ಕರ್ಕೊಂಡು ಬರ್ತೇನೆ, ಮತ್ತೆ ನೋಡುವ ಗ್ಯಾರೇಜಿಗೆ ಪುನಃ. ಶಾನ್ವಿ ಪಾಪ ಒಬ್ಬಳೇ ನಡ್ಕೊಂಡು ಬರ್ತಿದ್ದಾಳೆ. ನೀನು ಎಲ್ಲಿಗೆ ಹೋಗ್ತಿದ್ದದ್ದು? ಎಲ್ಲಿಗೆ ಹೋಗ್ತಿದ್ದದ್ದು?
ನಾನು ಆ ಕಡೆ ಈ ಕಡೆ ಹೋಗ್ತಾ ಇದ್ದೆ.
ಅಲ್ಲಿ ನಿಲ್ಬೇಕಿತ್ತಲ್ಲ. ನಾನು ಇಲ್ಲಿಯೇ ಬರೋದು, ನಿನ್ನೆ ಮೇಲೆ ಹುಡ್ಕಲಿಕ್ಕೆ ಬರೋದಿಲ್ಲ. ನೋಡಿ ಪಾಪ, ಅವಳಿಗೆ ಟಿಫಿನ್ ಸಹ ಕೊಟ್ಟು ಕಳಿಸಿದ್ದಾರೆ. ಆ್ಯಕ್ಚುಲಿ ಶೌರ್ಯನಿಗೆ ಮೂರು ಗಂಟೆವರೆಗೆ ಅಂತ ಮೆಸೇಜ್ ಬಂದಿತ್ತು. ಇವರಿಗೆ ಹನ್ನೆರಡುವರೆಗೆ ಆ್ಯಸ್ ಯೂಸ್ಯುವಲಿ ಬಿಡ್ತದಂತೆ, ಶನಿವಾರ ಅಲ್ಲ. ಹೋಗುವ ಬಾ.
ನೋಡಿ, ಇಡೀ ಶಾಲೆಯಲ್ಲಿ ಶಾನಿ ಒಬ್ಳೇ ಪಾಪ ಟಿಫಿನ್ ಕೊಂಡೋದದ್ದು, ಒಬ್ಳೇ ಅಲ್ಲಿ ನಡ್ಕೊಂಡು ಬರ್ತಾ ಇದ್ಲು ಪಾಪ. ಕಂಡಿತ್ತು ನನಗೆ. ನೀನು ಯಾಕೆ ಮೆಸೇಜ್ ಎಲ್ಲ ನೋಡಲಿಲ್ಲ ಪಾಪ ಕ ಅವಳಿಗೆ?
ಅದು ನಿನ್ನೆ ಪ್ರೋಗ್ರಾಮ್ ಇತ್ತಲ್ಲ, ಒನ್ ಟು ತ್ರೀ ತನಕ ಶೌರ್ಯಂಗಿತ್ತು ಪ್ರೋಗ್ರಾಮ್ ಇತ್ತಲ್ಲ, ಹಾಫ್ ಡೇ ನಿನ್ನೆ.
ಹಾಂ,
ಇವಳಿಗೆ ಸಹ ಹಾಗೆ ಇರ್ಬೋದಂತ ಇವಳಿಗೆ ಸಹ ಲಂಚ್ ಕಳಿಸಿದ್ರು. ಮತ್ತೆ ಮೆಸೇಜ್ ನಾನು ಕರೆಕ್ಟ್ ಅಬ್ಸರ್ವ್ ಮಾಡಲಿಲ್ಲ.
ಸಹ ನಾನು ಬೈಕರ್ಸ್ ಕ್ಲಿನಿಕ್ ಹೋಗಿ ಬರ್ತೇನೆ. ಬೈಕರ್ಸ್ ಕ್ಲಿನಿಕ್ಗೆ ಬಂದಿದ್ದೇನೆ. ಸಂಪತ್ರು ಇದ್ದಾರಾ? ಸಂಪತ್ರು ಇದ್ದಾರಾ?
ಹಾಂ
ಹಾಂ, ನೋಡಿ, ನಮ್ಮ ಉಜಿರೆಯಲ್ಲಿ best two wheeler mechanic bikers ಕ್ಲಿನಿಕ್ಕಿಗೆ ಬಂದಿದ್ದೇನೆ. ಸಂಪತ್ ಅವರಿದ್ದಾರೆ. ನಮ್ಮದೊಂದು ಬೈಕ್ ಸಂಪತ್ರೆ, xpulse, ಒಂದು ಎರಡು ಮೂರು ದಿವಸದಿಂದ ಸ್ವಲ್ಪ ವೈಬ್ರೇಷನ್ ಆಗಿ ಆಗ್ತದೆ.
ಹಾಂ ಹೇಳಿ.
ನೀವು ಬೇಕಾದ್ರೆ ಟ್ರೈ ಟ್ರಯಲ್ ನೋಡಿ.
ಓಕೆ ಓಕೆ
ಅಂದರೆ ಒಂದು ಸ್ಟ್ರೈಟ್ ರೋಡಲ್ಲಿ ಸ್ವಲ್ಪ ಸ್ಪೀಡ್ ಹೋಗೋ ಸ್ವಲ್ಪ ಶೇಕ್ ಆದಾಗೆ, ಹ್ಯಾಂಡ್ಲಿಂಗ್ ಶೇಕ್ ಆದಾಗೆ.
ಓಕೆ ಹ್ಯಾಂಡ್ಲಿಂಗ್ ಶೇಕ್ ಆಗುದು. ಓಕೆ
ಅದು ಮಳೆಗೆ ಸ್ವಲ್ಪ ಶೀತ, ಜ್ವರ, ಚಳಿ ಏನಾದರೂ ಬಂದಿರ್ಬೋದು ಗಾಡಿಗೆ.
ಓಕೆ, ಏನಾದರೂ ಕೋನ್ ಸೆಟ್ ಲೂಸ್ ಆಗಿರ್ಬೋದು ಅಂತ ಹೇಳ್ತೇನೆ.
ಹಾಂ, ನೀವು ನೀವು ಅಂತ ಹೌದು, ನೀವು ನೀವಂದರೆ ಡಾಕ್ಟ್ರ್ ಅಲ್ಲ, ಬೈಕರ್ಸ್ ಕ್ಲಿನಿಕ್ನ ಡಾಕ್ಟ್ರ್ ನಮ್ಮದು.
ಹೌದು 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 ಹೌದು.
ನೋಡಿ ಎಂತ ಅಂತೇಳಿ ಒಮ್ಮೆ ಒಂದು ಟ್ರಯಲ್ ನೋಡಿ, ಚೆಕ್ ಮಾಡಿ.
ಹಾಂ, ಓಕೆ ಓಕೆ, ಚೆಕ್ ಮಾಡ್ತೇನೆ. Okay okay.
ಅದೇ ರೀತಿ ನಮ್ಮ ತ್ರೀ ವೀಲರ್ ಮೆಕ್ಯಾನಿಕ್ ನಮ್ಮ ಮಹೇಶ್ ಅವರು ಕೂಡ ಇದ್ದಾರೆ. ಅವರು ನೋಡಿ, ತುಂಬ ವರ್ಷದಿಂದ ಅವರು ಒಂದೇ ಪ್ಲೇಸಲ್ಲಿ ಅಂತ ಹೇಳಿದರೆ ಈಗ ಎರಡನೇ ಪ್ಲೇಸ್ ಇದು. ಕಾಲೇಜ್ ರಸ್ತೆಯಲ್ಲಿ ಇದ್ರು. ರಿಕ್ಷಾದ್ದು ಎಲ್ಲ ಟೈಪ್ ಇದ್ದು ಸಹ ಅವರು ಕೆಲಸ ಮಾಡ್ತಾರೆ. ಮತ್ತೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಮೆಕ್ಯಾನಿಕ್ ಅವರು. ಹಾಂ, ಹೇಗೆ ಮಹೇಶ್ರೆ, ಹೇಗಿದ್ದೀರಿ?
ಹಾ ಹಾ ಪರವಾಗಿಲ್ಲ, ಚೆನ್ನಾಗಿದೆ.
ಆರಾಮಲ್ಲ?
ಆರಾಮ.
ಎಸ್. ಸಂಪತ್ರು ನೋಡ್ತಾ ಇದ್ದಾರೆ. ಅದೇ ರೀತಿ ಸಂಪತ್ತರ ಹುಡುಗ ಇದ್ದಾರೆ. ಹೆಸರಿಂದ ಎಂದು?
ನಿತಿನ್.
ಮಿಥಿನ್.
ಹಾ, ನಿತಿನ್ ನಿತಿನ್.
ಮಿಥಿನ, ನಿತಿನ್? ನಿತಿನ್. ಎಷ್ಟು ಟೈಮ್ ಆಯಿತು ಇವರೊಟ್ಟಿಗೆ ಸೇರಿ?
ಆಯ್ತು, ಮೊದ್ಲಿಂದ ಒಟ್ಟಿಗೆ ಇದ್ವಿ, ಆದ್ರೆ ಈಗ ಕೆಲಸ ಆಗಿರೋದು.
ಮೊದಲಿಂದ ಒಟ್ಟಿಗೆ ಇದ್ರಿ?
ಹಾ, ನೀವು ನೋಡ್ಲಿ.
ನಾನು ನೋಡಲಿಲ್ಲಲ್ಲ ಇಲ್ಲಿ ನಿಮ್ಮನ್ನು. ಹಾಂ, ಎಷ್ಟು ವರ್ಷ ಆಯಿತು ಇಲ್ಲಿ ಬಂದು?
ಇಲ್ಲಿ ನಾನು ಆಯ್ತು ಒಂದು ಒಂದು ನಾಲ್ಕೈದು ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾದದಷ್ಟೇ.
ಹಾ, ಅಲ್ಲ, ಮೊದ್ಲಿನ ಅಂದ್ರೆ ಈಗ ಫ್ರೆಂಡ್ಸ್ ಆಗಿದ್ದು.
ಮತ್ತೆ ಮೊದಲಿಂದ ಒಟ್ಟಿಗೆ ಇಲ್ಲಿ ಇದ್ದದ್ದು, ಫ್ರೆಂಡ್ಸ್ ಆಗಿದ್ದದು?
ಹಾ, ಫ್ಯಾಮಿಲಿಯಲ್ಲಿ.
ಹಾಂ, ಫ್ಯಾಮಿಲಿ ಫ್ಯಾಮಿಲಿ ಅವ್ರದ್ದು.
ಹಾ ಹಾ ಹೌದು.
ಹೌದಾ?
ಹಾ,
ಏನಾಗ್ತದೆ ಸಂಪತ್ರಿಗೆ ನೀವು?
ಅಣ್ಣ ಆಗ್ತಾರೆ ನಾನು.
ಅಣ್ಣ ಆಗ್ತಾರೆ, ಹೌದಾ?
ಹಾ ಹಾ ಹೌದು.
ಈಗ ಮೆಕ್ಯಾನಿಕ್ ವರ್ಕ್ ಕಲಿತಿದ್ದೀರಿ, ಆಗಲಿ ನಿಮಗೆ ಆಲ್ the best.
ಹಾ, thank.
ಅವರು ಒಳ್ಳೊಳ್ಳೆ ಆಲ್ಟ್ರೇಷನ್ ಎಲ್ಲ ಮಾಡ್ತಾರೆ ಗಾಡಿದ್ದು. ಅದೇ ರೀತಿ ನೀವು ಸಹ ದೊಡ್ಡ ದೊಡ್ಡ ಆಫ್ ರೋಡ್ ಗಾಡಿ ಎಲ್ಲ ರೆಡಿ ಮಾಡುವಾಗೆ ಆಗಲಿ.
ಆಯ್ತು.
ಎಸ್, ಬರ್ತಿದ್ದಾರೆ, ಕೇಳುವ ಏನಾಯ್ತು ಅಂತೇಳಿ.
ಏನಾಯಿತು, ಏನಾಗಿರ್ಬೋದು ಸಂಪತ್ರೆ?
ಫೋನ್ ಸೆಟ್ ಸ್ವಲ್ಪ ಲೂಸ್ ಉಂಟು,
ಕಾನ್ಸೆಪ್ಟ್ ಲೂಸ್ ಉಂಟು, ಟೈಟ್ ಮಾಡಿದ್ರೆ ಸರಿ ಆಗ್ತದೆ.
ಟೈಟ್ ಮಾಡಿ ಸ್ಟೆಬಿಲಿಟಿ ಸಿಗ್ತದೆ, ಸ್ಟೆಬಿಲಿಟಿ ಸಿಗ್ತದೆ ಅದಕ್ಕೆ ಹಾಗೆ.
Okay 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 okay. ನೋಡಿ, ಕೂಡಲೇ ಅದರ ಫಾಲ್ಟ್ ಕಂಡು ಹುಡುಕಿದ್ರು, ಅದು ಕಾನ್ಸೆಪ್ಟ್ ಟೈಟ್ ಮಾಡಬೇಕಂತೆ. ಮತ್ತು ನಮ್ಮ ಸಂಪತ್ರು ತುಂಬ ಆಫ್ ರೋಡಲ್ಲಿ ವಿನ್ನರ್ ಕೂಡ, ಬೆಳಕಿಗೆ ಬರಲಿಲ್ಲ ಇನ್ನು ಸಹ ಅಂತ ಹೇಳಿದ್ರೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರು ಅವ್ರದ್ದೊಂದು ಡೀಟೇಲ್ ವೀಡಿಯೋ ಮಾಡಬೇಕಂತೇಳಿ. ಅಂದರೆ ಎಲ್ಲೆಲ್ಲಿ ಎಷ್ಟೆಷ್ಟು ರೇಸಲ್ಲಿ ಯಾವ್ಯಾವ ಪ್ಲೇಸ್ ಹೊಡೆದಿದ್ದಾರೆ ಎಲ್ಲ ತುಂಬ ಜನ ತುಂಬ ದಿನದಿಂದ ಕೇಳ್ತಿದ್ದಾರೆ ನಮಗೆ. ನೀವು ಒಮ್ಮೆ ರೆಡಿ ಆಗಬೇಕು, ನೆಕ್ಸ್ಟ್ ಒಂದು ಡೀಟೇಲ್ ವೀಡಿಯೋ ಮಾಡಲಿಕ್ಕೆ ಉಂಟು ನಿಮ್ಮದು ಟ್ರ್ಯಾಕಿನ ಬಗ್ಗೆ.
ಓಕೆ,
ಮತ್ತು ಆಫ್ ರೋಡ್ ಗಾಡಿ ಸಹ ಹಾಗೆ ನಮ್ಮ ಸಾಧಾರಣ ತಾಲೂಕಿನಾದ್ಯಂತ ಒಬ್ಬರೇ ಇರೋದು ಇವರು. ಯಾವ ಟೈಪ್ ಬೇಕು ಆ ಟೈಪ್ ಮಾಡಿ ಕೊಡ್ತಾರೆ. ಸ್ಪೇರ್ಸ್ ಸಹ ಹಾಗೆ ಇವರು ಅಂತ ಹೇಳಿದರೆ ಸ್ವಲ್ಪ ಟೆಕ್ನಿಕಲ್ ಮೈಂಡ್ ಇವರಿಗೆ ಜಾಸ್ತಿ ಉಂಟು. ಯಾರು ಕಂಡು ಹಿಡಿಯದ ಫಾಲ್ಟನ್ನು ಕ್ಷಣ ಮಾತ್ರದಲ್ಲಿ ಕಂಡು ಹಿಡಿತಾರೆ. ಲಾಸ್ಟ್ ಟೈಮ್ ನಮ್ಮದು ಕೆ ಟಿ ಎಮ್ ಸಹ ಪ್ರಾಬ್ಲಮ್ ಆಗಿತ್ತು, ಕೂಡಲೇ ಹೇಳಿದ್ದಾರೆ ಅದು ನಿಮ್ಮದು ಎಂಥ spares E C M fault ಕೂಡಲೇ ಹೇಳಿದ್ದಾರೆ.
E C M point short ಆಗಿದೆ.
ಮತ್ತು ಪುನಃ ಹೇಳಿದ್ದಾರೆ ಇ ಸಿ ಎಮ್ ಹಾಕೋದು ಬೇಡ, ಶೋರೂಮ್ ಕಳಿಸಿ, ಯಾಕಂತ ಹೇಳಿದರೆ ಇ ಸಿ ಎಮ್ ಹಾಕಿದ್ರೆ ಪುನಃ ಶಾರ್ಟಾಗಿ ಹೋದರೆ ಹನ್ನೆರಡು ಸಾವಿರ ರೂಪಾಯಿ ಉಂಟು. ಅದಕ್ಕೆ ಕರೆಕ್ಟ್ ಅಡ್ವೈಸ್ ಮಾಡಿದ್ರಿಂದ ನಾನು ನನ್ನ ಬೈಕನ್ನು ಮಂಗಳೂರು ಕಳಿಸಿದ್ದೆ, ಅದೇ ಫಾಲ್ಟ್ ಇತ್ತು ಅಲ್ಲಿ ಅಂತ ಹೇಳಿದರೆ ಕಂಪ್ಯೂಟರಲ್ಲಿ ಹಾಕಿ ನೋಡ್ತಾರೆ, ಹಾಗಾಗಿ ಕೂಡಲೇ ಗೊತ್ತಾಗ್ತದೆ ಫಾಲ್ಟ್.
ಹೌದು,
ಎಸ್, ಇದೊಂದು ನನಗೆ ಮಾಡಿಕೊಡಿ, thank you. ನೋಡಿ, ಮಕ್ಕಳೆಲ್ಲ ನಮ್ಮ ಸಂಪತ್ತಿನ ಫ್ಯಾನ್ ಎಲ್ಲ ಬಂದಿದ್ದಾರೆ ನೋಡಲಿಕ್ಕೆಲ್ಲ. ದಾನ ಜೋಕ್ಲು ದಾನ ಬರ್ತಾರೆ ಗಾಡಿ ತುವರನ.
ಹಾ, ಆಡ ಪಾತ್ರ ಗೊತ್ತಲ್ಲ ಸಂಪತ್ತನ್ನ.
ಹಾಂ, ತುಲೆ ತುಲೆ ಸಂಪತ್ತಣ್ಣನ ಫ್ಯಾನ್ಸ್ ತುಲೆ ಮೂಲಪುರ. ಹಾಂ, ದಾಯ್ತ ಪಾತಿರ್ಲ ಪಾತಿರ್ಲೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ,
ಹಾಂ ಹಾಂ, ಪಾತಿರ್ಲೆ ಪಾತಿರ್ಲೆ ಬೆಳೆಯೋ ಸೇರಿ ಮೊಳಕೆಯಲ್ಲಿ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಇಂದಿನ ಮಕ್ಕಳೇ ಮುಂದಿನ ಕಸ್ಟಮರ್ಗಳು ಅಂತ.
ಹಾಂ ಹಾಂ, ನೋಡಿ, ಇಂದಿನ ಮಕ್ಕಳು ಮುಂದಿನ ಕಸ್ಟಮರ್ಗಳು, ನಮ್ಮ ಸಂಪತ್ತರ ಹೊಸ ಗಾದೆ ಮಾತು.
ಹಾ
ಬ್ಯಾಟ್ರಿ ಸ್ಕೂಟಿ
ಹಾ ಹೇಳ್ತಾರೆ.
ಬಲ್ಪ ಉಪಾಯ ಇರುತ್ತಾ?
ಹಾ, ಅಲ್ಲಲ್ಪ.
ಅದೇ ಟೀ
ಹಾ,
ನೋಡಿ, ಅವರು ಏಥರ್ ಏಥರ್ ಗಾಡಿಯ ಬಗ್ಗೆ ಕೇಳಲಿಕ್ಕೆ ಬಂದದ್ದು ಮಕ್ಕಳು. ಹಾಂ, ಬೆಳಿಗ್ಗೆ ಎಲ್ಲಿ ನೋಡಿದ್ದು ನೀವು?
ಉಜಿರೆಯಲ್ಲಿ.
ಉಜಿರೆಯಲ್ಲಿಯಾ?
ಹಾ, ಸರ್ಕಾರಿ.
ಯಾಕೆ ಸ್ಪೀಡ್ ಹೋಗ್ತಿದ್ರು ಅವರು?
ಹಾ, ಅದಕ್ಕೆ
ಅದು ಕೇಳಲಿಕ್ಕೆ ಬಂದದ್ದು ತುಲೆ ಸಂಪತ್ರೆ.
ಪೊಲೀಸ್ ಬರುದಿಲ್ಲ, ಮಕ್ಕಳು ಬರುದು.
ಮಕ್ಕಳು ಸ್ಪೀಡ್ ಹೋದದಕ್ಕೆ ಅದು ಯಾವ ಗಾಡಿ ಅಂತ ನೋಡ್ಲಿಕ್ಕೆ ಬಂದದ್ದು ಅವರು. ಕಪ್ಪು ಕಲರ್ದು ಗಾಡಿ ಯಾವುದು ಅಂತೇಳಿ.
ಆ ಈಚೆಯಿಂದ ನಮ್ಮವರು ಈಚೆಯಿಂದ ಪಾಸ್ ಆಗಿಲ್ಲ, ರಪ್ಪ ಗೊತ್ತಾಗಿಲ್ಲ ಹೇಗೆ ಪಾಸ್ ಆದ್ರ ಅಂತ.
ನೋಡಿ, ಅವರು ಈಗ ರೇಸ್ ಉಂಟು ಒಂದು ಒಂದು ತಿಂಗಳಲ್ಲಿ, ಅದಕ್ಕೆ ಈಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಮಕ್ ಯಾರು?
ನಿಮ್ಮೂರಲ್ಲಿ ಈರ್ನ ಊರು?
ಹಾ, ಗೊತ್ತಿಜಾ?
ಎನ್ನ ಬೆಂಗಳೂರು ಅಣ್ಣ,
ಹಾ, ಬ್ಯಾಂಗ್ಳೂರ್ದವರು.
ಬೆಂಗಳೂರ್ದ ಏನ ಇಂಚೆ ಬರ್ಪುಣ ಧರ್ಮಸ್ಥಳ ಆತನಾಗ ಅಂದು ಮೂಲು ಚೂರು ಸಂಪತ್ರು ಒಂಜಿ ಚೂರು ಪಾತಿರು ಕೆಲವು ಫೋನ್ ನೋಡು ಅಂಚ ಚೂರು ಚೂರು ತುಳು ನಿಕ್ಲಾತ ಬರ್ಪೋಜಿ
ಧರ್ಮಸ್ಥಳ ಬತ್ತು ಬತ್ತೆ ತುಳು ಕಲ್ತಿನ.
ಹಾ.
ಆಂಡಲ.
ನೋಡಿ, ಮಕ್ಕಳೆಲ್ಲ ಮುತ್ತಿಕೊಳ್ತಿದ್ದಾರೆ. ನೋಡಿ, ಮೂವತ್ತು ರಿಂಗ್ ಕೇಳಿದಂತೆ ನಿತಿನ್ ಅವರು. ಅದಕ್ಕೆ ನಮ್ಮ ಮಹೇಶ್ ಹೇಳ್ತಿದ್ದಾರೆ ಮೂವತ್ತಿಲ್ಲ, ನಾಲ್ಕೈದು ಮಾತ್ರ. ಇಲ್ಲಿ ನೋಡಿ ಮಹೇಶ್ರೆ, ಎಷ್ಟು ಇರುದು? ಐದು ಅಷ್ಟೇ ಅಂತ. ಅದು ನಂಬರ್ ಕೇಳಿದ ಮಾರ್ರೆ ಪಾಪ ಅವರು. ನೀವೆಂತ ಮೂವತ್ತು ನಂಬರ್ ಕೇಳಿದ್ದೆ. ನೋಡಿ, ಎಲ್ಲ ಗಾಡಿದ್ದು ಕಾನ್ಸೆಪ್ಟ್ ಕೂಡಲೇ ನಮಗೆ ಸೆಟ್ ಮಾಡ್ಬೋದಂತೆ. ಇದ್ರದ್ದು ಮಾತ್ರ ಹ್ಯಾಂಡಲ್ ತೆಗಿಬೇಕು ಅಲ್ಲ ಸಂಪತ್ರ?
ಹೌದು, ಸ್ಟಂಪ್ ಪ್ಲೇಟ್ ಸ್ವಲ್ಪ ಹೈಟ್ ಮೇಲೆ ಮಾಡ್ಬೇಕಾಗ್ತದೆ.
ಹಾ, ಬಾಕಿ ಗಾಡಿದೆಲ್ಲ
ಬಾಕಿ ಗಾಡಿದಾದ್ರೆ ಅಲ್ಲೇ ಸಿಗ್ತದೆ. ಇದ್ರದ್ದು ಚಕ್ನಟ್ ಬಂದು ಸ್ಟಂಪ್ ಪ್ಲೇಟ್ ಒಳಗಡೆ ಇರ್ತದೆ, ಅದಕ್ಕೊಂದು ಸ್ಟೆಪ್ ಇದೆ, ಅದು ಸ್ಟಂಪ್ ಪ್ಲೇಟ್ ಒಳಗಡೆ ಕೂತಿರ್ತದೆ.
ಹಾ ಹಾ ನೋಡಿ, ಟೈಮ್ ಒಂದು ಮುಕ್ಕಾಲು ಆಗ್ತಾ ಬಂತು. ಊಟಕ್ಕೆ ಕೂತಿದ್ದೇನೆ. ಇವತ್ತಿನ ಸ್ಪೆಷಲ್ ಸಾಂಬಾರು, ವೈಟ್ ರೈಸ್, ಸಂಡಿಗೆ ಮತ್ತು ಸ್ಪೆಷಲ್ ಉಪ್ಪಿನಕಾಯಿ. ಅದು ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ. ಮನೇಲಿ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಮಾಡಿದ್ದಲ್ಲ, ಬೇರೆ ಒಂದು ಕಡೆ ಒಳ್ಳೆದುಂಟು. ಮತ್ತು ಸಂಡಿಗೆ ಸಹ ಹಾಗೆ, ಇದು ನಮ್ಮದು ಒಬ್ಬರು ಕೊಂಕಣಿಗಳಲ್ಲೇ ತಯಾರು ಮಾಡ್ತಾರೆ. ಸೂಪರ್ ಸಂಡಿಗೆ, ನನಗೆ ಬಹಳ ಇಷ್ಟ ಇದು. ಊಟಕ್ಕೆ ನನಗೆ ಏನಾದರೂ ಒಂದು ಎಣ್ಣೆಯಲ್ಲಿ ಕಾಯಿಸಿದ್ದು ಬೇಕು. ಜಾಸ್ತಿಯಾಗಿ ಏನಾದರೂ ಪೋಡಿ ಇರ್ತದೆ, ಏನು ಸಿಕ್ಕದಿದ್ರೆ ಸಂಡಿಗೆ. ಇನ್ನು ಊಟ ಮಾಡಿ ಮತ್ತೆ ಸಿಗ್ತೇನೆ. ಎಸ್ ನೋಡಿ, ಶೈನಿದು passport ಬಂತು, ನಂದು ಬರಬೇಕಷ್ಟೇ. ಸೈನ್ ಆಗಬೇಕಾ? ಹಾಂ, ನಾನು ಬೆಳಿಗ್ಗೆ ಹೇಳಿದ್ದು ಇವತ್ತು passport ಬರ್ತದೆ, ಯಾವಾಗ ಬರ್ತದೆ. Thank you. ನೋಡಿ, ಏಳುವರೆ ಆಗ್ತಾ ಬಂತು. ನಮ್ಮ ಗರುಡ, ಟಾಕ್ಸಿಕ್ ಮತ್ತೆ ಧನಂಜಯ್ ಮತ್ತೆ ಚಂದನ್.
ಧನಂಜಯ
ತುಂಬಾ ಟೈಮ್ ನಂತರ ಚಂದನ್ ಬರೋದು ಅಲ್ವಾ ನಿಮ್ಮ ಜೊತೆ?
ಅವ ಬಿಸಿ.
ಎಲ್ಲೆಲ್ಲ ಹೋದ್ರಿ ನೀವು?
ಎಂಕಲಂಜಿ Belthangady ಉಲಾಯಿ ಪೋತು ಸವಣಾಲುಡು ಹಿಡನ್ ಫಾಲ್ಸ್ ಗಂಜಿ ಬಾಯ ಸವಣಾಲುಡು
Hidden hidden falls
ಹಾ ನೋಡಿ, ಉಂಬುರು ನೋಡ್ಬೋದು, ರಕ್ತ ರಕ್ತ ಸಿಕ್ತವಾಗಿದೆ.
ಉಲಾಯಿ ಗುಡ್ಡೆಡು.
ಹಾ, ಬರಬಹುದು ಬರ್ತಾರೆ.
ಎಸ್, ಕಾಡುದಲೈ
ಹಾ, ಕಡದುಲೆ ಗರುಡರೆ
ಕಾಡುದಲೈ ಕಾಡು
full ಕಾಡು adventure.
ಓಡಿ ಬರಬಹುದು ಬರ್ತಾರೆ.
ಕಾಡುದಲೈ ಪೋತಂದೆ ಐಡನ್ ಅಂತ ದಾಲ ಗೊತ್ತು ಇದೆ.
ಹಾ, ತೋಜಲ್ಲ ಅಲ್ಪ Place.
Passing passing full river passing.
ಹಾ ಆ ರಿವರ್ ಬಸ್ ಎಂಕಲ ಪೋತ ಅಲ್ಪ ಅಲ್ಪನೆ ಒಂಜಿ ಫಾಲ್ಸ್ ಉಂಡು.
ಅವೇ
ಇಂದು ಕಂಡಪಟ್ಟೆ ಬೊಳ್ಳ ಉಂಡು ಮಾರ್ರೆ.
ಅಲ್ಲೇ ಫಾಲ್ಸ್ ಅಂಕಲ್ ಮಿತ್ತು ಕೊಡೀಕ್ ಬೋತೆ ಇಂದು ಬೊಲ್ಲಾಂಡ ಯೊಬು ಸ್ಪ್ಲೆಂಡರ್ನ ಪೊಕ್ಕ ಒಂದು ಬರ್ತದ, ಸ್ಪ್ಲೆಂಡರ್ನ ಪೊಕ್ಕ
ಹಾ, ಬಾರಿ ಬಾರಿ ರಿಸ್ಕ್ ಆವ, ಬಾರಿ ರಿಸ್ಕ್ ಆವ.
Risk is K S K rusk ಎಂಕಲ್ನ risk ದುಲಿ risk ಊರ್ದಾಗ ಬಂಡೇರೆ ರಿಸ್ಕ್ ಅಂದು ಆಂಡ ಎಂಕಲ ರಿಸ್ಕ್ ಸಿಲ್ಲಿ ಆದ ತಂದು
ತುಲೆ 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 ಗರುಡನ ಅವಸ್ಥೆ ತುಲೆ. ಇಂಚಿತ್ನ ಪುರ ಬೊಡ್ಚನ ಪುರ ರಿಸ್ಕ್ ಗೆತನ್ವೇರು
ಸ್ಪ್ಲೆಂಡರ್ನ ಪೊಕ್ಕ ಒಂದು ಬತ್ತರ, ಸ್ಪ್ಲೆಂಡರ್ನ ಪೊಕ್ಕ ಒಂದು ಬತ್ತರ ವಿಡಿಯೋ ಮಲ್ಪೆರ ಐಜಂಕಲೆಗೆ.
ಅವು ವಿಡಿಯೋ ಇಜ್ಜಿ ಸ್ಪ್ಲೆಂಡರ್ ಪೂರ ಪಕ್ಕದ ತಂದೆ ಎಂದುದಲೆ ಎಂದುದಲೆ ಒಂದುದಲೆ ಬುಲೆಟ್ ದಾರ್ನ
ಅಂದ್ರೆ ನಿಕ್ಲ ಕಮೆಂಟ್ ಮಲ್ಪಲೆ ಇಂಚ ಪೋಪುನ ಸರಿಯಾ ಅಂದ್.
ಅಂದೆ
ಹಾ, ಇಂಚ ಪೋಪುನ ಸರಿಯಾ ಅಂದ್ ಕಮೆಂಟ್ ಮಲ್ಪಲೆ.
ರೈಡರ್ ನಗ್ಲೆಗ ಒಂಜಿ ಚಾಲೆಂಜ್, ರೈಡರ್ ನಗ್ಲೆ ಒಂಜಿ ಚಾಲೆಂಜ್
ಬೊಲ್ಲೋಡು ಪೋಯಾಂಡ ಒಪ್ಪ.
ಚಾಲೆಂಜ್ ಅಂದ್ ರಿಸ್ಕ್ ಜಾಸ್ತಿ.
ಚಾಲೆಂಜ್ ಅಕ್ಸೆಪ್ಟ್ ಮಲ್ತೊಂದು ರಿಸ್ಕ್ ದೆತ್ತೊಂದು ಬೋಡು. ಲೈಫ್ ರಿಸ್ಕ್ ಇಪ್ಪೋಡು, ರಿಸ್ಕ್ ಇಜ್ಜನ ರಸ್ಕ್ ತಿನ್ನರ ಬಲ್ಲಿ.
ಅಲ್ಪ ದಿಶಾಡ ರಸ್ಕ್ ದಿಕ್ಕೊಂಡು ರಿಸ್ಕ್ ಜಂಡ ರಸ್ಕ್ ಗೆತನು.